ಭೀಕರ ಅಪಘಾತದಲ್ಲಿ 5 ಮಂದಿ ದುರ್ಮರಣ ಹೊಂದಿರುವ ಘಟನೆ Udupi ಯ ಕಾಪುವಿನಲ್ಲಿ ನಡೆದಿದೆ. ಚಾಲಕನ ನಿಯಂತ್ರಣ ತಪ್ಪಿದ ಟೆಂಪೋ ಪಲ್ಟಿ ಹೊಡೆದ ಪರಿಣಾಮ ಟೆಂಪೋದಲ್ಲಿದ್ದ ಉತ್ತರ ಪ್ರದೇಶ ಮೂಲದ 5 ಮಂದಿ ಕಾರ್ಮಿಕರು ದುರ್ಮರಣಕ್ಕೀಡಾಗಿದ್ದಾರೆ. ಇಬ್ಬರು ಸ್ಥಳದಲ್ಲಿ ಅಸುನೀಗಿದ್ರೆ ಆಸ್ಪತ್ರೆಯಲ್ಲಿ 3 ಸಾವನ್ನಪ್ಪಿದ್ದಾರೆ. ಟೆಂಪೋದಲ್ಲಿ ಒಟ್ಟು 12 ಜನರಿದ್ದ ಬಗ್ಗೆ ಮಾಹಿತಿ ತಿಳಿದು ಬಂದಿದ್ದು, ಘಟನೆಯಲ್ಲಿ 7 ಮಂದಿಗೆ ಗಂಭೀರ ಗಾಯಗಳಾಗಿದ್ದು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕಾಪು ಪೊಲೀಸ್ ಠಾಣೆಯಲ್ಲಿ ಅಪಘಾತ ಪ್ರಕರಣ ದಾಖಲಾಗಿದೆ. ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಫೈಟ್ಗೆ ಸದ್ಯ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ. ಈ ಮಧ್ಯೆ ಡಿಕೆಶಿ ಸಿಎಂ ಆಗಲೇಬೇಕು ಅಂತ ಅಭಿಮಾನಿಗಳು ಪಟ್ಟು ಹಿಡಿದಿದ್ದು, ಡಿಕೆ ಶಿವಕುಮಾರ್ ಪರ ರಾಜ್ಯದ ಹಲವೆಡೆ ಪೂಜೆ, ಹೋಮ, ಹವನ ಮಾಡಿಸ್ತಾ ಇದ್ದಾರೆ. ಇನ್ನು ಡಿಕೆಶಿ ತವರು ಜಿಲ್ಲೆ ಕನಕಪುರದಲ್ಲಿ ಡಿಕೆಶಿಗೆ ಸಿಎಂ ಪಟ್ಟ ಸಿಗದಿದ್ರೆ ನಾವು ಸುಮ್ಮನಿರಲ್ಲ, ನಮ್ಮಣ್ಣ ಸಿಎಂ ಆಗಲೇಬೇಕು ಅಂತ ಅಭಿಮಾನಿಗಳು ಆಗ್ರಹಿಸಿದ್ದಾರೆ. ಸಿದ್ದರಾಮಯ್ಯ 7.5 ವರ್ಷ ಸಿಎಂ ಆಗಿದ್ದಾರೆ. ಅವರು ವಿರೋಧ ಪಕ್ಷದ ನಾಯಕರೂ ಆಗಿದ್ರು. ಈಗ ಅವರು ಡಿಕೆ ಶಿವಕುಮಾರ್ಗೆ ಸ್ಥಾನ ಬಿಟ್ಕೊಡ್ಬೇಕು. ಡಿಕೆಶಿ ಪಕ್ಷಕ್ಕಾಗಿ ಜೈಲಿಗೆ ಹೋಗಿದ್ರು, ಡಿಕೆಗೆ ಸಿಎಂ ಸ್ಥಾನ ಕೊಡಲಿಲ್ಲ ಅಂತ ಅಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಧೂಳಿಪಟ ಆಗುತ್ತೆ ಅಂತ ಕನಕಪುರದ ಮಂದಿ ಎಚ್ಚರಿಕೆ ನೀಡಿದ್ದಾರೆ.
ವಿರೋಚನಾಯ ನಮಃ, ಪಾಶಾಂಕುಶಧರಾಯ ನಮಃ, ಚಂಡಾಯ ನಮಃ, ಗುಣಾತೀತಾಯ ನಮಃ, ನಿರಂಜನಾಯ ನಮಃ, ಕಲ್ಮಶಾಯ ನಮಃ. ಖೇಲ ಬಲ ಕದಲೆ ಬಲೋಪಾಲ ಮಹಾನೈವೇದ್ಯಂ ನಾರಿಕೇಲ ಬಲ ಕದಲೆ ಬಲ ಕಾಶ್ಮೀರ ಬಲ ಬಹುಕುಸುಮ ಬಲ ಸೀತಾಬಲ ಕೃಷ್ಣ.
ಡಿಕೆ ಶಿವಕುಮಾರ್ ಸಾಹೇಬರು ಸಿಎಂ ಆಗಲಿ, ಡಿಕೆ ಶಿವಕುಮಾರ್ ಸಾಹೇಬರು ಸಿಎಂ ಆಗಲಿ, ಡಿಕೆ ಸಾಹೇಬರು ಸಿಎಂ ಆಗಲಿ, ಡಿಕೆ ಸಾಹೇಬರು ಸಿಎಂ ಆಗಲಿ. ಓಂ ಸ್ವಾಮಿ, ಓಂ ಸ್ವಾಮಿ.
ಸರಿ, ಏನಿಲ್ಲ, ನಮ್ಮ ಕ್ಷೇತ್ರದ ಜನದ ಆಸೆ ಏನಂದ್ರೆ, ಕನಕಪುರ ಕ್ಷೇತ್ರದ ಜನದ ಆಸೆ ಏನಂದ್ರೆ, ಡಿ.ಕೆ. ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ನಮ್ಮ ಕ್ಷೇತ್ರದ ಜನರ ಆಸೆ ಮಾತ್ರ ಅಲ್ಲ, ಇಡೀ Karnataka ದ ಜನರ ಆಸೆ. ಯಾಕೆ ಅಂದರೆ ಸಿದ್ದರಾಮಯ್ಯನವರು ಈಗಾಗಲೇ 7.5 ವರ್ಷ CM ಸ್ಥಾನನ ಅಲಂಕರಿಸಿದ್ದಾರೆ.
Karnataka ರಾಜ್ಯದಲ್ಲಲ್ಲ, ಇಡೀ ಭಾರತದಲ್ಲಿ ಎಲ್ಲೇ ಆದ್ರೂ ಕಾಂಗ್ರೆಸ್ ಪಕ್ಷದಲ್ಲಿ ಏನಾದರೂ ಸಮಸ್ಯೆ ಉಂಟಾದರೆ ಮೊದಲು ಅಲ್ಲಿಗೆ ಧಾವಿಸೋರೇ ನಮ್ಮ ನಾಯಕರಂತ ಡಿ.ಕೆ. ಶಿವಕುಮಾರ್ ಅವರು. ಅವರಿಗೆ ಇನ್ನೊಂದು ಹೆಸರಿದೆ, ತಮ್ಮೆಲ್ಲರಿಗೂ ಗೊತ್ತು, ಅದು ಟ್ರಬಲ್ ಶೂಟರ್ ಅಂತ ಅಲ್ವಾ? ಯಾವ ರಾಜ್ಯದಲ್ಲಿ ಟ್ರಬಲ್ ಏನಾದ್ರು ಉಂಟಾದರೆ, ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕ ಗೊಂದಲ ಆದರೆ ಅದನ್ನು ಬಗೆಹರಿಸಲಿಕ್ಕೆ ಬೇರೆ ಯಾರು.
ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯ ಕೆಳಗಿಳಿಸದಂತೆ ಕುರುಬ ಸಮುದಾಯ ಎಚ್ಚರಿಕೆ ಕೊಟ್ಟಿದೆ. Kalaburagi ಯಲ್ಲಿ ಕುರುಬ ಸಂಘದ ಜಿಲ್ಲಾಧ್ಯಕ್ಷ ಗುರುನಾಥ್ ಪೂಜಾರಿ ಮಾತನಾಡಿ, ಸಿದ್ದರಾಮಯ್ಯ ಅವರನ್ನ 5 ವರ್ಷ ಸಿಎಂ ಆಗಿ ಕಾಂಗ್ರೆಸ್ ಹೈಕಮಾಂಡ್ ಮುಂದುವರಿಸಬೇಕು. ಕುರುಬ ಸಮಾಜ ಹಿಂದುಳಿದ ಸಮಾಜ, ಸಿದ್ದರಾಮಯ್ಯ ಬೆನ್ನಿಗಿದೆ. ಒಂದು ವೇಳೆ ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯರನ್ನ ಕೆಳಗಿಳಿಸಿದ್ರೆ ಕುರುಬ ಸಮುದಾಯ ತಿರುಗಿ ಬೀಳುತ್ತೆ. 2028ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಕುರುಬ ಸಮುದಾಯ ಕೆಲಸ ಮಾಡುತ್ತೆ. ಹೀಗಾಗಿ ಯಾವ ಕಾರಣಕ್ಕೂ ಸಿದ್ದರಾಮಯ್ಯರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸದಂತೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯ ಸಾಹೇಬರನ್ನು 30 ತಿಂಗಳ ಅವಧಿಗೆ ಬದಲಾವಣೆ ಮಾಡ್ತೇವೆ, ಬದಲಾವಣೆ ಮಾಡ್ತೇವೆ ಅಂತಕ್ಕಂಥದ್ದು ಏನು ಸುದ್ದಿ ಮಾಧ್ಯಮದಲ್ಲಿ, ಟಿವಿದಲ್ಲಿ, ಪತ್ರಿಕೆಯಲ್ಲಿ ಬರ್ತಾ ಇದೆ. ಅದರ ಬಗ್ಗೆ ವಿಚಾರವನ್ನು ಮಾಡಲಿಕ್ಕೆ 28/11/2025ರಂದು ಬೆಂಗಳೂರಿನ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ವತಿಯಿಂದ ಸಭೆಯನ್ನು ಎಲ್ಲ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆಯನ್ನು ಕರೆದಿದ್ದರು ಅಂತಕ್ಕಂಥದ್ದು. ಆ ಸಭೆಯಲ್ಲಿ ಏನು ನಿರ್ಧಾರ ಆಗಿದೆ ಅಂತಂದರೆ, ಏನು 30 ತಿಂಗಳ ಅಗ್ರಿಮೆಂಟ್ ಆಗಿದೆ ಅಂತಕ್ಕಂಥದ್ದು ಟಿವಿಯಲ್ಲಿ ಬರ್ತಾ ಇರುವಂಥದ್ದು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಸಂಪೂರ್ಣವಾಗಿ ಖಂಡಿಸ್ತದೆ ಅಂತಕ್ಕಂಥದ್ದು. ಯಾಕೆ ನಾವು ಖಂಡಿಸ್ತೇವೆ ಅಂತಂದರೆ, 2013ರಿಂದ 18ರವರೆಗೆ 165 ಏನು ಆಶ್ವಾಸನೆ ಕೊಟ್ಟಿದ್ದರು ಸರ್ಕಾರದಲ್ಲಿ, ಅವೆಲ್ಲವನ್ನು ಈಡೇರಿಸಿರುವಂಥ ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳನ್ನು ಕೊಡುವುದ್ರ ಮುಖಾಂತರ 2023 ನಂತರ 5 ಗ್ಯಾರಂಟಿಗಳ ಕೊಡುವುದ್ರ ಮುಖಾಂತರ ಎಲ್ಲವನ್ನ ಈಡೇರಿಸಿರುವಂಥ ಸಿದ್ದರಾಮಯ್ಯನವರನ್ನು 30 ತಿಂಗಳು 30 ತಿಂಗಳು 30 ತಿಂಗಳು ಅಂತಂದು ಇಂಥ ದಕ್ಷ ಪ್ರಾಮಾಣಿಕ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿ ಎಂದು.
ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಕದನಕ್ಕೆ ತಾತ್ಕಾಲಿಕ ವಿರಾಮ ಬಿದ್ದಿದ್ರು ದೆಹಲಿ ಪರೇಡ್ ನಡೆಸಿದ ಶಾಸಕರ ವಿರುದ್ಧ ಅಹಿಂದ ಮುಖಂಡರು ಕಿಡಿಕಾರ್ತಿದ್ದಾರೆ. Chikkamagaluru ಇನಲ್ಲಿ ಅಹಿಂದ ಮುಖಂಡ ಪ್ರಕಾಶ್ ರೈ ಆಕ್ರೋಶ ವ್ಯಕ್ತಪಡಿಸಿದ್ದು, ಚುನಾವಣೆಯಲ್ಲಿ ಗೆಲ್ಲಲು ಅಹಿಂದ ನಾಯಕರ ಮತವೇ ಬೇಕು. ಮೂಡಿಗೆರೆ ಕ್ಷೇತ್ರದಲ್ಲಿ ಅಂಬಳೆ ಭಾಗದ ಮತವೇ ನಯನ ಮೋಟಮ್ಮ ಕಾಂಗ್ರೆಸ್ ಶಾಸಕಿಯಾಗಲು ಕಾರಣ. ಅಹಿಂದ ನಾಯಕರ ಹಲವು ಓಟುಗಳು ನಿರ್ಣಾಯಕವಾಗಿ ಗೆಲ್ಲಲು ಕಾರಣ. ಇಂತಹ ಅಹಿಂದ ನಾಯಕರನ್ನ ಶಾಸಕಿ ನಯನ ಮೋಟಮ್ಮ ಕಡೆಗಣಿಸೋದು ಸರಿಯಲ್ಲ ಅಂತ ಕಿಡಿಕಾರಿದ್ದಾರೆ.
ನಾಯಕರನ್ನ ಸರ್ DK Shivakumar ದುಡ್ದಿದ್ದಾರೆ ಪಕ್ಷಕ್ಕೆ, ಸಿದ್ದರಾಮಯ್ಯನೂ ದುಡ್ದಿದ್ದಾರೆ. ಈ ಐಂದ ನಾನು ಏನು ಮಾತಾಡ್ತಿದ್ದೀನಿ ಅಂದರೆ, ನಾನು ಜಿಲ್ಲಾ ಕಾಂಗ್ರೆಸ್ನ ಕಾರ್ಯದರ್ಶಿ ಆಗಿದ್ದೀನಿ, ನಾಮಿನಿ ಕೌನ್ಸಿಲರ್ ಆಗಿದ್ದೀನಿ. ಮೊದಲು ಅದಕ್ಕಿಂತ ಮುಂಚೆ ನಾನು ಅಹಿಂದ ನಾಯಕ. ಏಕೆಂದರೆ ನಾನು ಹಿಂದಿಂದನೂ ಅಹಿಂದದಿಂದನೇ ಬಂದಿರೋದು. ಹಂಗಿರೋದ್ರಿಂದ ಈ ಕೆಲವರು ಶಾಸಕರುಗಳು ಏನು ಗೆದ್ದಿದ್ದಾರೋ ಸುಮಾರು ಜನ ಅವರೆಲ್ಲ ನಮ್ಮ ಅಹಿಂದ ಆಶೀರ್ವಾದದಿಂದನೇ, ನಮ್ಮ ಅಹಿಂದ ಇದರಿಂದನೇ, ಋಣದಿಂದನೇ ಗೆದ್ದಿರ್ತಾರೆ. ಅವರು ಅದನ್ನು ಬಿಟ್ಬಿಟ್ಟು ನಮ್ಮ ಅಹಿಂದ ನಾಯಕರನ್ನ ಬದಲು ಪ್ರಚಾರಕ್ಕೆ ಕರೆದ್ಬಿಟ್ಟು ಅವರ ಆಶೀರ್ವಾದದಿಂದ ಗೆದ್ಬಿಟ್ಟು ಅವರನ್ನೇ ಕಾಲ.
ಶಶಿಜಿ ಲೋಗೋ ಟರ್ನು ನಿಮ್ಮದು ನಿಮ್ಮದು ನಿಮ್ಮ ಲೋಗೋ ಟರ್ನ್. ಹಾಂ, ಓಕೆ.
ರಾಜ್ಯ ಕಾಂಗ್ರೆಸ್ನಲ್ಲಿ ಸದ್ಯ ಸಿಎಂ ಕುರ್ಚಿ ಕದನಕ್ಕೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ. ಈ ಬಗ್ಗೆ ಬೆಂಗಳೂರಲ್ಲಿ ಪ್ರತಿಕ್ರಿಯೆ ನೀಡಿರುವ ಸಚಿವ HC Mahadevappa, CM DCM breakfast ಮುಗಿಸಿದ್ದಾರೆ, ನಾವೆಲ್ಲ ಒಂದಾಗಿದ್ದೇವೆ ಅಂತ ಹೇಳಿದ್ದಾರೆ. 2028ಕ್ಕೂ ಒಟ್ಟಾಗಿ ಸರ್ಕಾರ ತರ್ತೀವಿ ಅಂದಿದ್ದಾರೆ. ಅಲ್ಲಿಗೆ ಎಲ್ಲ ಗೊಂದಲ ಮುಗಿದ ಹಾಗೆ. ಸಚಿವರು ದೆಹಲಿಗೆ ಹೋಗುವ ಅಗತ್ಯ ಇಲ್ಲ, ಮತ್ತೆ ನಾವೇ ಅಧಿಕಾರಕ್ಕೆ ಬರ್ತೀವಿ, ಸರ್ಕಾರದಲ್ಲಿ ಯಾವ ಅಸ್ಥಿರತೆಯೂ ಇಲ್ಲ ಅಂತ ಹೇಳಿದ್ದಾರೆ. ಕಾರು ಚಾಲಕನಿಗೆ ಚಾಲಕರಾದಂತಹ ಅಪರೂಪದ ಪ್ರಸಂಗವೊಂದಕ್ಕೆ Dharwad ಕರ್ನಾಟಕ ವಿಶ್ವವಿದ್ಯಾಲಯ ಸಾಕ್ಷಿಯಾಗಿದೆ. ವಿಶ್ವವಿದ್ಯಾಲಯದಲ್ಲಿ ಸತತ 22 ವರ್ಷಗಳ ಕಾಲ ವಿವಿಯ ಕುಲಪತಿ ಹಾಗೂ ಕುಲಸಚಿವರಿಗೆ ಕಾರು ಚಾಲಕನಾಗಿ ಸೇವೆ ಸಲ್ಲಿಸಿದ್ದ ರುದ್ರಪ್ಪ ನಿವೃತ್ತಿ ಹೊಂದಿದ್ರು. ಅವರ ಕರ್ತವ್ಯ ನಿಷ್ಠೆಗೆ ಮೆಚ್ಚಿ ಕರ್ನಾಟಕ ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ಡಾಕ್ಟರ್ ನಿಜಲಿಂಗಪ್ಪ ಮಟ್ಟಿಹಾಳ ಕಾರು ಚಲಾಯಿಸಿಕೊಂಡು ನಿವೃತ್ತ ಕಾರು ಚಾಲಕ ರುದ್ರಪ್ಪ ಹಾಗೂ ಅವರ ಕುಟುಂಬವನ್ನು ಅವರ ಮನೆಯವರೆಗೂ ಬಿಟ್ಟು ಬರುವ ಮೂಲಕ ಅವರ ಚಾಲಕನ ನಿವೃತ್ತಿ ಜೀವನಕ್ಕೆ ವಿಶೇಷವಾಗಿ ಗೌರವ ಸೂಚಿಸಿದ್ದಾರೆ.
ಹಾಂ, ನಿಂದ್ರಿ ಒಂದು ನಿಮಿಷ. ಹಾಂ, ಓಕೆ, ಡನ್.
Mysuru ಇನ ಗೌಡನಕಟ್ಟೆ ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಸಿದ್ದ ಹುಲಿ ಕೊನೆಗೂ ಸೆರೆಯಾಗಿದೆ. ಮೊನ್ನೆ ಇದೇ ಗ್ರಾಮದ ಜೋಳದ ಹೊಲದಲ್ಲಿ ತಾಯಿ ಹುಲಿಯನ್ನ ಸೆರೆ ಹಿಡಿಯಲಾಗಿತ್ತು. ಇದೀಗ ಗೌಡನಕಟ್ಟೆ ಗ್ರಾಮದ ಹೊರವಲಯದಲ್ಲಿ ಮರಿ ಹುಲಿಯೊಂದು ಸೆರೆಯಾಗಿದೆ. ಉಳಿದ ಮರಿ ಹುಲಿಗಳ ಸೆರೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಕಾರ್ಯಾಚರಣೆ ಮುಂದುವರೆಸಿದ್ದಾರೆ. ಸದ್ಯ ಹುಲಿ ಸೆರೆಯಿಂದ ಸ್ಥಳೀಯರು ನಿಟ್ಟುಸಿರು ಬಿಟ್ಟಿದ್ದಾರೆ. ಸ್ಯಾಂಡಲ್ವುಡ್ ನಟಿ ಆಶಿಕಾ ರಂಗನಾಥ್ ಮಾವನ ಮಗಳು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಪ್ರಿಯಕರನ ಲೈಂಗಿಕ ಕಿರುಕುಳಕ್ಕೆ ಬೇಸತ್ತು Hassan ಮೂಲದ ಯುವತಿ ಅಚಲ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಮಯಾಂಕ್ ಎಂಬಾತನ ಜೊತೆ ಅಚಲ ಪ್ರೀತಿಯಲ್ಲಿದ್ಲು. ಮಯಾಂಕ್ ಮದುವೆಗೆ ಮೊದಲೇ ದೈಹಿಕ ಸಂಬಂಧಕ್ಕೆ ಪೀಡಿಸಿದ್ದ. ಅಚಲ ಒಪ್ಪದಿದ್ದಾಗ ಆಕೆ ಮೇಲೆ ದೈಹಿಕ ಹಲ್ಲೆ ಮಾಡಿ ಮಾನಸಿಕ ಕಿರುಕುಳ ನೀಡಿದ್ದಾನೆ ಅಂತ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಸದ್ಯ ಪೊಲೀಸರು ಮೃತಳ ಫೋನ್ ರಿಟ್ರೀವ್ ಮಾಡಲು ಎಫ್ಎಸ್ಎಲ್ಗೆ ಕಳಿಸಿದ್ದು, ಫೋನ್ ರಿಟ್ರೀವ್ ವೇಳೆ ಸಾಕ್ಷಿ ಪತ್ತೆಯಾದರೆ ಆರೋಪಿ ವಿರುದ್ಧ ಪುಟ್ಟೇನಹಳ್ಳಿ ಪೊಲೀಸರು ಕ್ರಮ ಕೈಗೊಳ್ಳಲಿದ್ದಾರೆ. ಏರ್ಗನ್ ಮಿಸ್ಫೈರ್ ಆಗಿ ವಿದ್ಯಾರ್ಥಿ ತಲೆಗೆ ಗಂಭೀರ ಗಾಯ ಆಗಿರುವ ಘಟನೆ ಆನೇಕಲ್ ಸಮೀಪದ ನ್ಯೂ ಬಾಲ್ಡ್ವಿನ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ನಡೆದಿದೆ. ನಿನ್ನೆ ನಡೆದಿದ್ದ Business ಫೆಸ್ಟ್ನಲ್ಲಿ ವಿದ್ಯಾರ್ಥಿಗಳು 40ಕ್ಕೂ ಹೆಚ್ಚು ಸ್ಟಾಲ್ಗಳನ್ನು ಹಾಕಿದ್ರು. ಈ ವೇಳೆ ವ್ಯಕ್ತಿಯೊಬ್ಬ ಏರ್ಗನ್ನಿಂದ ಬಲೂನ್ಗೆ ಶೂಟ್ ಮಾಡುವಾಗ ಪಕ್ಕದಲ್ಲಿ ನಿಂತಿದ್ದ 8ನೇ ತರಗತಿಯ ವಿದ್ಯಾರ್ಥಿ ಚರಣ್ ತೇಜ್ ತಲೆಗೆ ಸೈಕಲ್ ಬಾಲ್ಸ್ ಬುಲೆಟ್ ತಾಕಿದೆ. ಪರಿಣಾಮ ಬಾಲಕ ಚರಣ್ಗೆ ಗಂಭೀರ ಗಾಯ ಆಗಿದ್ದು ಅತ್ತಿಬೆಲೆಯ ಹಂಸರಾಗ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗಿದೆ. ಘಟನೆ ನಿನ್ನೆಯೇ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಅವಘಡದಲ್ಲಿ ಸ್ವಲ್ಪ ಯಾಮಾರಿದ್ರೂ ವಿದ್ಯಾರ್ಥಿಯ ಜೀವಕ್ಕೆ ಆಪತ್ತು ಎದುರಾಗಿತ್ತು. ಹೀಗಾಗಿ ಏರ್ಗನ್ ಬಳಸುವ ವಿಚಾರದಲ್ಲಿ ಶಾಲೆಯ ನಿರ್ಲಕ್ಷ್ಯದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಮನೆ ಮುಂದೆ ನಿಂತಿದ್ದ ಮಗುವಿನ ಮೇಲೆ ಕಾರು ಹರಿದಿರುವ ಘಟನೆ ನೆಲಮಂಗಲದ ವೀವರ್ಸ್ ಬಡಾವಣೆಯಲ್ಲಿ ನಡೆದಿದೆ. ಮೈಮೇಲೆ ಕಾರು ಹರಿದು ಗಂಭೀರವಾಗಿ ಗಾಯಗೊಂಡ ಮಗುವಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಘಟನೆ ಬಳಿಕ ಕಾರು ನಿಲ್ಲಿಸದೆ ಚಾಲಕ ಪರಾರಿಯಾಗಿದ್ದು ಅಪಘಾತದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಘಟನಾ ಸಂಬಂಧ ನೆಲಮಂಗಲ ಸಂಚಾರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ. ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ತುರ್ತು ಚಿಕಿತ್ಸೆಗೆಂದು ಬಂದಿದ್ದ ರೋಗಿ ಮೃತಪಟ್ಟಿರುವ ಘಟನೆ Chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಪಟ್ಟಣದಲ್ಲಿ ನಡೆದಿದೆ. ಅಂಬೇಡ್ಕರ್ ಕಾಲೋನಿ ನಿವಾಸಿ ನಾಗರಾಜಪ್ಪ ಎಂಬಾತನಿಗೆ ಹೃದಯಾಘಾತ ಆಗಿತ್ತು. ಈ ಹಿನ್ನೆಲೆ ಆತನ ಕುಟುಂಬಸ್ಥರು ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿಯಾಗಿ ಬೈಕ್ ಸವಾರ ಮೃತಪಟ್ಟಿರುವ ಘಟನೆ Tumakuru ಜಿಲ್ಲೆ ಮಧುಗಿರಿ ತಾಲೂಕಿನ ಹಾರೇನಹಳ್ಳಿ ಗೇಟ್ ಬಳಿ ನಡೆದಿದೆ. ಪಾವಗಡದಿಂದ ಬೆಂಗಳೂರಿಗೆ ಬರ್ತಿದ್ದ ಬಸ್ ಬೈಕ್ಗೆ ಡಿಕ್ಕಿ ಹೊಡೆದು ಮಧುಗಿರಿಯ ಯಲ್ಕೂರು ನಿವಾಸಿ ರಮೇಶ್ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಮಧುಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಸಿಲಿಂಡರ್ ಸ್ಫೋಟಗೊಂಡು ಲಾರಿ ಚಾಲಕ ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ನೆಲಮಂಗಲ ಜಾಸ್ಟೋಲ್ ಬಳಿ ನಡೆದಿದೆ. ಸಣ್ಣ ಗ್ಯಾಸ್ ಸಿಲಿಂಡರ್ ಬಳಸಿ ಲಾರಿಯಲ್ಲೇ ಅಡುಗೆ ಮಾಡುವ ಅಲ್ಲಿ ನಡೆದ 7 ಕೋಟಿ ರಾಬರಿ ಕೇಸ್ನಲ್ಲಿ ತನಿಖೆ ತೀವ್ರಗೊಂಡಿದೆ. ತನಿಖೆ ವೇಳೆ ಇಂಟ್ರೆಸ್ಟಿಂಗ್ ವಿಚಾರಗಳು ಹೊರಬರ್ತಾ ಇದೆ. 2 ಕೋಟಿ ಅಂತ ಕೈ ಹಾಕಿದ್ದ ಗ್ಯಾಂಗ್ 7 ಕೋಟಿ ಬಾಚಿತ್ತು. 4 ಟ್ರಂಕ್ ಅಷ್ಟೇ ದರೋಡೆ ಮಾಡಲು ಗ್ಯಾಂಗ್ ಪ್ಲಾನ್ ಮಾಡಿತ್ತು. 4 ಟ್ರಂಕ್ನಲ್ಲಿ 50 ಲಕ್ಷದಂತೆ 2 ಕೋಟಿ ಇರುತ್ತೆ. ಉಳಿದ ಹಣದ ಅವಶ್ಯಕತೆ ಇರೋದಿಲ್ಲ ಅಂತ ಮೊದಲೇ ಪ್ಲಾನ್ ಮಾಡಲಾಗಿತ್ತು. ಉಳಿದ ಹಣ ಅಲ್ಲೇ ಬಿಟ್ಟರೆ ಅಷ್ಟು ಡೌಟ್ ಬರಲ್ಲ ಅಂತ ಯೋಚನೆ ಮಾಡಿ ವಾಹನದಲ್ಲಿದ್ದ 4 ಟ್ರಂಕನ್ನು ಗ್ಯಾಂಗ್ ದರೋಡೆ ಮಾಡಿತ್ತು. ದರೋಡೆ ಮಾಡಿದ ಹಣವನ್ನು ಒಂದು ಕಡೆ ಹಾಕಿ ರಾಬರ್ಸ್ ಲೆಕ್ಕ ಹಾಕಿದ್ರು. ಈ ವೇಳೆ 7 ಕೋಟಿ ಹಣ ಇಲ್ಲೇ ಇದೆ ಅಂತ ರಾಬರ್ಸ್ ಶಾಕ್ ಆಗಿದ್ರು. ಆಗ ಪಕ್ಕಾ ಸಿಕ್ಕಾಕೊಳ್ತೀವಿ ಅಂತ ಗ್ಯಾಂಗ್ಗೆ ಒಂದು ರೀತಿ ಭಯ ಆಗಿತ್ತು. ಹಣವನ್ನು ನಿರ್ಜನ ಪ್ರದೇಶದ ಪಾಳು ಮನೆಯಲ್ಲಿ ಬಚ್ಚಿಟ್ಟು ಎಸ್ಕೇಪ್ ಆಗಿದ್ರು. ವಿಚಾರಣೆ ವೇಳೆ ಒಂದೊಂದೇ ಗುಟ್ಟನ್ನ ದರೋಡೆ ಗ್ಯಾಂಗ್ ಬಾಯ್ಬಿಡ್ತಾ ಇದೆ. ಗ್ಯಾಸ್ ಗೀಸರ್ನಿಂದ ಅನಿಲ ಸೋರಿಕೆಯಾಗಿ ಗ್ಯಾಸ್ನಿಂದ ಕಾರ್ಬನ್ ಮೊನಾಕ್ಸೈಡ್ ಸೋರಿಕೆಯಾಗಿ ಉಸಿರುಗಟ್ಟಿ ಸ್ನಾನದ ಮನೆಯಲ್ಲೇ ಸಾವನ್ನಪ್ಪಿದ್ದಾರೆ. ಮರಣೋತ್ತರ ಪರೀಕ್ಷೆಗಾಗಿ ಮೃತದೇಹವನ್ನು ನೆಲಮಂಗಲ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಲಾಗಿದೆ. ಘಟನೆಗೆ ಸಂಬಂಧಪಟ್ಟಂತೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಕಾರ್ಖಾನೆಗೆ ಬೆಂಕಿ ತಗುಲಿ ಕಚ್ಚಾ ವಸ್ತುಗಳು ಸುಟ್ಟು ಕರಕಲಾಗಿರೋ ಘಟನೆ ಬೆಂಗಳೂರು ಗ್ರಾಮಾಂತರದ ಹೊಸಕೋಟೆ ತಾಲೂಕಿನ ಪಿಲುಗುಂಪ ಕೈಗಾರಿಕಾ ಪ್ರದೇಶದಲ್ಲಿ ನಡೆದಿದೆ. ವಾರ್ನ್ ಗೇರ್ಸ್ ಪ್ರೈವೇಟ್ ಲಿಮಿಟೆಡ್ ಕಾರ್ಖಾನೆಯಲ್ಲಿ ನಿಗದಿಗಿಂತ ಹೆಚ್ಚು ಪ್ರಮಾಣದಲ್ಲಿ ವೇಸ್ಟ್ ಪ್ಲಾಸ್ಟಿಕ್ ಇದ್ದ ಹಿನ್ನೆಲೆ ಬೆಂಕಿ ಅವಘಡ ಸಂಭವಿಸಿದೆ. ಸ್ಥಳಕ್ಕೆ 4ಕ್ಕಿಂತ ಹೆಚ್ಚು ಅಗ್ನಿಶಾಮಕ ವಾಹನಗಳು ದೌಡಾಯಿಸಿ ಬೆಂಕಿ ನಂದಿಸಲು ಹರಸಾಹಸ ಪಟ್ಟಿದ್ದಾರೆ.
ಕಂದಾಯ ಇಲಾಖೆ ಅಧಿಕಾರಿಗಳ ಎಡವಟ್ಟಿಗೆ ಬೆಳೆಹಾನಿ ಪರಿಹಾರದ ಹಣ ಬಾರದಕ್ಕೆ ಅನ್ನದಾತ ಕಂಗಾಲಾಗಿದ್ದಾರೆ. ಬೆಳೆ ನಮೂದು ಮಾಡುವಲ್ಲಿ ಅಧಿಕಾರಿ ಮಹಾ ಎಡವಟ್ಟು ಮಾಡಿದ್ದಾರೆ. ಪಪಾಯಿ ಹಾಗೂ ದಾಳಿಂಬೆ ಬೆಳೆ ಹಾನಿ ಬದಲು ಭತ್ತ ಬೆಳೆ ಹಾನಿ ಬಗ್ಗೆ ಅಧಿಕಾರಿಗಳು ನಮೂದಿಸಿದ್ದಾರೆ. ಇದರಿಂದ ಅನ್ನದಾತನಿಗೆ ಬೆಳೆ ಹಾನಿ ಪರಿಹಾರದ ಹಣ ಬಾರದೆ ಕಂಗಾಲಾಗಿದ್ದಾನೆ. ಬಂಡೊಳ್ಳಿ ಗ್ರಾಮದ ರೈತ ಮಾನಯ್ಯ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ 4 ಎಕರೆ ಜಮೀನಿನಲ್ಲಿ ಪಪ್ಪಾಯಿ ಬೆಳೆದಿದ್ದ. ಅದೇ ರೀತಿ 3 ಎಕರೆ ಜಮೀನಿನಲ್ಲಿ ದಾಳಿಂಬೆ ತೋಟಗಾರಿಕೆ ಮಾಡಿದ್ರು. ಆದರೆ 2 ತಿಂಗಳ ಹಿಂದೆ ಸುರಿದ ಮಳೆಗೆ 10 ಲಕ್ಷ ಮೌಲ್ಯದ ಪಪ್ಪಾಯಿ ದಾಳಿಂಬೆ ಬೆಳೆ ಹಾನಿಯಾಗಿ ಅನ್ನದಾತ ಸಂಕಷ್ಟಕ್ಕೀಡಾಗಿದ್ದ. ಬೆಳೆ ಹಾನಿ ಸಮೀಕ್ಷೆ ಮಾಡಿದರೂ ತಪ್ಪಾಗಿ ಭತ್ತದ ಬೆಳೆ ಅಂತ ಅಧಿಕಾರಿಗಳು ನಮೂದಿಸಿದ್ದಾರೆ. ಅಧಿಕಾರಿಯ ತಪ್ಪಿನಿಂದ ಪರಿಹಾರದ ಹಣ ಬಾರದಕ್ಕೆ ರೈತ ಮಾನಯ್ಯ ಸಹೋದರ ಶರಣಗೌಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೆಳೆ ಹಾನಿಯಾದ ಬಗ್ಗೆ ಮಿಸ್ಮ್ಯಾಚ್ ಆಗಿದೆ, ಇದನ್ನು ಸರಿಪಡಿಸಿ ಪರಿಹಾರ ಹಣ ಪಾವತಿ ಮಾಡಲಾಗುತ್ತೆ ಅಂತ ತೋಟಗಾರಿಕೆ ಡಿಡಿ ರಾಘವೇಂದ್ರ ಮಾಹಿತಿ ನೀಡಿದ್ದಾರೆ. ದತ್ತ ಜಯಂತಿ ಫ್ಲೆಕ್ಸ್ ಅನ್ನ ಕಿಡಿಗೇಡಿಗಳು ಬ್ಲೇಡ್ನಿಂದ ಹರಿದು ಹಾಕಿದ್ದಾರೆ ಅಂತ ಹಿಂದೂ ಸಂಘಟನೆಗಳು ಆರೋಪಿಸಿವೆ. Chikkamagaluru ನಗರದ ಐಜಿ ರಸ್ತೆಯಲ್ಲಿ ಡಿಸೆಂಬರ್ 2, 3, 4ರಂದು ದತ್ತ ಜಯಂತಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಹಿನ್ನೆಲೆ ಐಜಿ ರಸ್ತೆಯ ಉರ್ದು ಶಾಲೆ ಮುಂದೆ ಬ್ಯಾನರ್ ಹಾಕಲಾಗಿತ್ತು. ಆದರೆ ಕಿಡಿಗೇಡಿಗಳು ಬ್ಯಾನರ್ ಅನ್ನ ಬ್ಲೇಡ್ನಿಂದ ಹರಿದು ಹಾಕಿದ್ದು Chikkamagaluru ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಾಗಿದೆ. ಸದ್ಯ ಆರೋಪಿಗಳ ಪತ್ತೆಗೆ ಪೊಲೀಸರು ಸಿಸಿ ಕ್ಯಾಮೆರಾ ಮೊರೆ ಹೋಗಿದ್ದಾರೆ. ಅರಮನೆ ನಗರಿ Mysuru ಇನಲ್ಲಿ ಹುಲಿ ಉಪಟಳ ಆಯಿತು. ಈಗ ಕಾಡಾನೆಗಳ ದಾಂಧಲೆ ಶುರುವಾಗಿದೆ. HD ಕೋಟೆ ತಾಲೂಕಿನ ಬೂದೂರಿನಲ್ಲಿ ಜಮೀನಿಗೆ ತೆರಳುತ್ತಿದ್ದ ರೈತರ ಮೇಲೆ ಆನೆ ದಾಳಿ ಮಾಡಲು ಯತ್ನಿಸಿದೆ. ಕ್ಷಣಾರ್ಧದಲ್ಲಿ ರೈತರು ಆನೆ ದಾಳಿಯಿಂದ ಪಾರಾಗಿದ್ದು, ಮನೆಯೊಂದರ ಬಳಿ ಕಟ್ಟಿದ್ದ ಮೇಕೆ ಮೇಲೂ ಕೂಡ ಆನೆ ದಾಳಿ ನಡೆಸಿದೆ. ಕಾಡು ಪ್ರಾಣಿಗಳು ಉಪಟಳಕ್ಕೆ HD ಕೋಟೆ ಮತ್ತು ಸರಗೂರು ತಾಲೂಕಿನ ಜನರು ಸುಸ್ತಾಗಿದ್ದಾರೆ. ಕಾಡು ಪ್ರಾಣಿಗಳ ಉಪಟಳ ತಡೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಕೊಡ್ಬಿಟ್ಟು ಆಡ್ನೆ ತುಳ್ದ್ಬಿಟ್ಟು ಕಾರು ಕಟ್ಟಾಗೋಗದ ಬಿಚ್ಚಕಂತ ಬಂದದ್ಕ ಚಚ್ಚ ಮಚ್ಚಾಗ ನಮ್ಮನೆ ತಗೊಳ್ಕ ಬಂದ್ಬಿಡ್ತು. ಆಗ ದೇವಸ್ಥಾನದ ಗುಡಿನೂ ಅರ್ಧ.
ಓಡ್ತಿದ್ದೋ ದಾಟ್ತಿದ್ದೋ ಇಲ್ಲಿ ಟ್ರಂಚ್ ಸಿಕ್ಕಿ ಕಾಲ್ ಮುರಿದಾಗಲ್ಲ ಬನ್ನಿ ಬಿಡಿ ಈಗ.
ಕುರಿ ಹಾಗೂ ಜಾನುವಾರುಗಳ ಮೇಲೆ ಚಿರತೆ ದಾಳಿ ಮಾಡಿರುವ ಘಟನೆ Yadgiri ತಾಲೂಕಿನ ಅಲಿಪುರ ಗ್ರಾಮದಲ್ಲಿ ನಡೆದಿದೆ. ಶರಣಪ್ಪ ಎಂಬುವವರ ಜಮೀನಿನಲ್ಲಿದ್ದ ಜಾನುವಾರುವನ್ನ ಚಿರತೆ ಎಳೆದೊಯ್ದು ತಿಂದು ಹಾಕಿದೆ. ಜಮೀನಿಗೆ ಕೆಲಸಕ್ಕೆ ತೆರಳಲು ರೈತರು ಭಯಭೀತರಾಗಿದ್ದು, ಬೋನುಗಳನ್ನು ಹಾಕಿ ಚಿರತೆ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆ ಸಾಮಾಜಿಕ ಕಾರ್ಯಕರ್ತ ಉಮೇಶ್ ಮುದ್ನಾಳ ಆಗ್ರಹಿಸಿದ್ದಾರೆ. ಮೈಕ್ರೋ ಫೈನಾನ್ಸ್ ಸಾಲಗಾರರ ಕಾಟಕ್ಕೆ ಯುವಕ ಆತ್ಮಹತ್ಯೆಗೆ ಯತ್ನಿಸಿರುವ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಮಂಜುನಾಥ ಕರಮುಡಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ವಿಷ ಕುಡಿದ ಯುವಕನನ್ನ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ಸುರೇಖಾ, ಕುಶಮ್ಮನವರ, ಕಲ್ಲವ್ವ, ಪ್ರವೀಣ ಸೇರಿ ನಾಲ್ವರ ವಿರುದ್ಧ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಎಪಿಎಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. 108 ಆಂಬ್ಯುಲೆನ್ಸ್ ಚಾಲಕ ಹಣದಾಸೆಗೆ ಸರ್ಕಾರಿ ಆಸ್ಪತ್ರೆ ಬದಲು ಖಾಸಗಿ ಆಸ್ಪತ್ರೆಗೆ ರೋಗಿಯನ್ನ ದಾಖಲು ಮಾಡಿದ್ದಾನೆ. ಪಾಯ್ಸನ್ ಕೇಸ್ ಸಂಬಂಧ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದ ಕೃಷ್ಣಮೂರ್ತಿ ಎಂಬಾತನನ್ನ ಪ್ರಾಥಮಿಕ ಚಿಕಿತ್ಸೆ ಬಳಿಕ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸುವಂತೆ ವೈದ್ಯರು ಸೂಚಿಸಿದ್ರು. ಆದರೆ 108 ಆಂಬ್ಯುಲೆನ್ಸ್ ಚಾಲಕ ಹಣದಾಸೆಗೆ ರೋಗಿಯನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಎಸ್ಕೇಪ್ ಆಗಿದ್ದಾನೆ. ಖಾಸಗಿ ಆಸ್ಪತ್ರೆಯ ಸಿಬ್ಬಂದಿ ಬಿಲ್ ಕಟ್ಟುವಂತೆ ರೋಗಿ ಕುಟುಂಬಸ್ಥರಿಗೆ ಒತ್ತಡ ಹಾಕಿದ್ದಾರೆ. ಇನ್ನು ಹಣ ಕಟ್ಟಲಾಗದೆ ಖಾಸಗಿ ಆಸ್ಪತ್ರೆ ಮುಂದೆ ಬಡ ರೋಗಿ ಕುಟುಂಬಸ್ಥರು ಕಣ್ಣೀರಿಟ್ಟಿದ್ರು. ಸ್ಥಳೀಯರು ಪೊಲೀಸರಿಗೆ ಈ ಬಗ್ಗೆ ದೂರು ಕೊಟ್ಟ ನಂತರ ಆಂಬ್ಯುಲೆನ್ಸ್ ಚಾಲಕ ನೀಡಿದ್ದ ದೂರು ಆಧರಿಸಿ ವಾಹನದಲ್ಲಿ ಗುಬ್ಬಿ ಪೊಲೀಸ್ ಎಚ್ಸಿ ಸುರೇಶ್ ಹಾಗೂ ಚಾಲಕ ಯೋಗೀಶ್ ಸ್ಥಳಕ್ಕೆ ತೆರಳಿದರು. ಸುರೇಶ್ ಸಮಸ್ಯೆ ಬಗ್ಗೆ ವಿಚಾರಿಸಲು ಹೋಗಿದ್ದಾಗ ಮುನಿರಾಜು ಚಾಲಕ ಯೋಗೀಶ್ಗೆ ಹಲ್ಲೆ ಮಾಡಿ ಪೊಲೀಸ್ ಜೀಪನ್ನ ಕದ್ಕೊಂಡು ಹೋಗಿದ್ದ. ಈ ಬಗ್ಗೆ ಸಿಎಸ್ಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಇನ್ಸ್ಪೆಕ್ಟರ್ ಗೋಪಿನಾಥ್ ಪ್ರಕರಣದ ತನಿಖೆ ನಡೆಸಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿದ್ರು. ವಿಚಾರಣೆ ನಡೆಸಿದ ಗುಬ್ಬಿ ಸಿವಿಲ್ ಜಡ್ಜ್ ಆರೋಪಿಗೆ 6 ತಿಂಗಳ ಸಾಧಾರಣ ಸಜೆ, 2,000 ರೂಪಾಯಿ ದಂಡ ವಿಧಿಸಿ ತೀರ್ಪನ್ನ ನೀಡಿದ್ದಾರೆ. ಕಾಮಗಾರಿ ಮಾಡಿದ ಬಿಲ್ ನೀಡಿಲ್ಲ ಅಂತ ಪಂಚಾಯಿತಿ ಉಪಾಧ್ಯಕ್ಷ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. Davanagere ಜಿಲ್ಲೆ ಜಗಳೂರು ಪಟ್ಟಣದ ತಾಲೂಕು ಪಂಚಾಯಿತಿ ಮುಂಭಾಗ ಪಂಚಾಯಿತಿ ಉಪಾಧ್ಯಕ್ಷ ತಿಪ್ಪೇಸ್ವಾಮಿ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದರು. ತಿಪ್ಪೇಸ್ವಾಮಿ ತಮ್ಮ ಸ್ವಂತ ಖರ್ಚಿನಲ್ಲಿ ಭರಮಸಮುದ್ರ ಗ್ರಾಮ ಪಂಚಾಯಿತಿ ವತಿಯಿಂದ ಮೋಟಾರ್ ರಿಪೇರಿ, ಕುಡಿಯುವ ನೀರಿನ ವ್ಯವಸ್ಥೆ, ರಸ್ತೆ ಚರಂಡಿ ಸ್ವಚ್ಛಗೊಳಿಸಿದ್ರು. ಆದರೆ ಈ ಬಗ್ಗೆ ಬಿಲ್ ಮಾಡಬೇಕಿದ್ದ ಪಂಚಾಯಿತಿ ಪಿಡಿಒ ಕೊಟ್ರೇಶ್ ಬಿಲ್ ಮಾಡ್ತಾ ಇಲ್ಲ. ಸಾಲ ಮಾಡಿಕೊಂಡು ಬಡ್ಡಿ ಕಟ್ಟಲು ಸಾಧ್ಯವಾಗದೆ ತಿಪ್ಪೇಸ್ವಾಮಿ ಆತ್ಮಹತ್ಯೆಗೆ ಯತ್ನಿಸಿದ್ರು. ಬಳಿಕ ತಾಲೂಕು ಪಂಚಾಯಿತಿ ಇಒ ಕೆಂಚಪ್ಪ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಭರವಸೆ ನೀಡಿದ್ದಾರೆ.
ಆ ಬೇಡ ನೋಡಿದ್ರೆ ಎದೆ ಮೇಲೆ ಒಂದು ಕಲ್ಲು ಕೇಳ್ರ ಅಂತ ಹೇಳ್ತಾ ಇದ್ದಾನೆ ಅಲ್ಲೇ. ಏ ಆಗಲ್ಲ, ಎದೆ ಮೇಲೆ ಒಂದು ಕಲ್ಲು ಅಂತ ಇದ್ದಾನೆ.
ಸಾಕು ಬಿಡ, ಯಾರು.
ನಾವೇನ್ ಸಾಯ್ಬೇಕ?
ಏ ಯಾವನಲ್ಲಿ ನಿನಗೆ ಯಾವನಲ್ಲಿ ಹೇಳ್ಕೊಟ್ಟಲ್ಲ ಲೇ ಹುಡುಗ?
ನಾನು ಎಲ್ಲಿ ಬರ್ಬೇಕು? ಯಾರು ಹೇಳ್ಕೊಟ್ಟಿಲ್ಲ ನನಗೆ?
ಏಯ್ ಏ ಇಂಥದ್ದೆಲ್ಲ ಯಾಕೆ ಮಾಡ್ತೀಯ ನೀನು?
ಯಾರು ಹೇಳ್ಕೊಟ್ಟಿಲ್ಲ? ಯಾರು ಹೇಳ್ಕೊಟ್ಟಿಲ್ಲ?
ಆಟ ಹೊಡೆದ್ ಜೀವನ.
ಯಾಕಂದ್ರೆ ಒಬ್ಬ ಉಪಾಧ್ಯಕ್ಷ ಅಂದಮೇಲೆ ನಾವು ಅವ್ರಿಗೆ ಜನಪ್ರತಿನಿಧಿ ಬೆಲೆ ಕೊಟ್ಟು ಮಾತಾಡ್ತೀವಿ ಸರ್. ಇದು ಸುಮಾರು ಸಲ ನನ್ನ ಹತ್ರ ಮಾತಾಡಿದಾಗ ಆಯ್ತು ಬಿಡು ಅಧ್ಯಕ್ಷ, ನಾನು ಚರಂಡಿದ್ದೇನೆ ಅಂತ ಹೇಳಿ ಮಾತಾಡ್ತೀವಿ. ಆತ ನನ್ನ ಸೌಮ್ಯವಾಗಿ ಮಾತಾಡ್ಯಾರ. ಬಟ್ ಇವತ್ತು ಯಾಕೆ ಹಂಗೆ ಮಾಡಿದ್ರೆ ಗೊತ್ತಿಲ್ಲ ಸರ್ ಅವ್ರು.
ಇವ್ರಿಗೆ ಏನ್ ಹೇಳ್ಕೊಟ್ಟಿದ್ರು ಅವನಂತ ಅಮಾಯಕ ಸರ್ ಅವನು.
ಇಲ್ಲ.
ಕಂದಾಯ ಅಧಿಕಾರಿಗಳ ಎಡವಟ್ಟಿನಿಂದ ರೈತ ಕುಟುಂಬಗಳು ಕಂಗಾಲಾಗಿವೆ. 1984ರಲ್ಲಿ ರೈತರಿಗೆ ಸರ್ಕಾರದಿಂದ ಜಮೀನು ಮಂಜೂರಾಗಿತ್ತು. ಆದರೆ ಮಂಜೂರಾತಿ ನಿಯಮಗಳ ಉಲ್ಲಂಘನೆಯಾಗಿದೆ ಅಂತ ದೇವನಹಳ್ಳಿ ತಹಶೀಲ್ದಾರ್ ಆದೇಶಿಸಿದರು. ತಹಶೀಲ್ದಾರ್ ಆದೇಶ ಪ್ರಶ್ನಿಸಿ ಹೈಕೋರ್ಟ್ ಮೊರೆ ಹೋಗಿ ಕಂಗಾಲಾದ ರೈತರು ಅರ್ಜಿ ಹಾಕಿದ್ರು. ಬಳಿಕ ರೈತರ ಸ್ವಾಧೀನಕ್ಕೆ ಯಾರೂ ಸಹ ಅಡ್ಡಿಪಡಿಸಬಾರದು ಅಂತ ಹೈಕೋರ್ಟ್ ಪೀಠ ಆದೇಶ ನೀಡಿತ್ತು. ಆದರೂ ಸರ್ವೆ ಕಾರ್ಯಕ್ಕೆ ಭೂಮಾಪನ ಇಲಾಖೆ ಮುಂದಾಗಿದೆ ಅಂತ ರೈತರು ಇದೀಗ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ಪ್ರತಿಭಟನೆ ಮಾಡಿ ಹೈಕೋರ್ಟ್ ಆದೇಶ ಇರುವ ಕಾರಣ ಸರ್ವೆ ಕಾರ್ಯ ಮಾಡಬಾರದು ಅಂತ ರೈತರು ಆಗ್ರಹಿಸಿದ್ದಾರೆ. ರಾಜ್ಯಾದ್ಯಂತ 2025ರ ಶ್ರೀ ಭಗವದ್ಗೀತಾ ಅಭಿಯಾನದ ಸಮಾರೋಪ ಸಮಾರಂಭ ನಡೀತಾ ಇದ್ದು, Shivamogga ದ ಫ್ರೀಡಂ ಪಾರ್ಕ್ನಲ್ಲೂ ಭಗವದ್ಗೀತಾ ಅಭಿಯಾನದ ಸಮಾರೋಪ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಕೇರಳ ರಾಜ್ಯಪಾಲರಾದ ರಾಜೇಂದ್ರ ವಿಶ್ವನಾಥ್ ಅರ್ಲೇಕರ್ ಚಾಲನೆ ನೀಡಿದರು. 15,000 ವಿದ್ಯಾರ್ಥಿಗಳು ಭಗವದ್ಗೀತೆಯ 11ನೇ ಅಧ್ಯಾಯ ಪಠಿಸಿದರು. ಸೋಂದಾ ಸ್ವರ್ಣವಲ್ಲಿ ಶ್ರೀ ಮುರುಘಾ ಮಠದ ಮಲ್ಲಿಕಾರ್ಜುನ ಮುರುಘಾ ರಾಜೇಂದ್ರ ಶ್ರೀಗಳು, ಆದಿಚುಂಚನಗಿರಿ ಮಠದ ಶ್ರೀಗಳು, ಹರಿಹರಪುರ ಮಠದ ಶ್ರೀಗಳು, ಕೇಂದ್ರ ಸಚಿವ HD Kumaraswamy, ಮಾಜಿ ಸಿಎಂ BS Yediyurappa, ಸಂಸದ BY Raghavendra, ಮಾಜಿ DCM Eshwarappa ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾದರು. ವಿಶ್ವವಿದ್ಯಾಲಯದಿಂದ ಮಂತ್ರಾಲಯದ ಪೀಠಾಧಿಪತಿ ಡಾಕ್ಟರ್ ಸುಬುಧೇಂದ್ರ ತೀರ್ಥರಿಗೆ ಮಂತ್ರಾಲಯದ ಶ್ರೀಮಠದ ಸಭಾಂಗಣದಲ್ಲಿ ನಡೆದ ಸಮಾರಂಭದಲ್ಲಿ ಗೌರವ ಡಾಕ್ಟರೇಟ್ ನೀಡಲಾಯಿತು. ಡಾಕ್ಟರ್ ಸುಬುಧೇಂದ್ರ ತೀರ್ಥರು ಶ್ರೀ ಗುರು ರಾಘವೇಂದ್ರರಿಗೆ ಗೌರವ ಡಾಕ್ಟರೇಟ್ ಅನ್ನು ಅರ್ಪಿಸಿದರು. ಇದೇ ವೇಳೆ ಲೌಕಿಕ ಆಧ್ಯಾತ್ಮಿಕ ವಿಚಾರಗಳನ್ನು ಭಕ್ತರಿಗೆ ತಿಳಿಸಿದರು. ಇದೇ ವೇಳೆ ರಾಘವೇಂದ್ರ ಸ್ವಾಮಿಗಳ ಹೆಸರಿನಲ್ಲಿ ವಿಶ್ವವಿದ್ಯಾಲಯ ಸ್ಥಾಪಿಸುವುದಾಗಿ ಹೇಳಿದ್ದಾರೆ.